ಈ ದಿನ ಮುಳಬಾಗಲು ಆಂಜನೇಯ ಸ್ವಾಮಿ ಬ್ರಹ್ಮರಥೋತ್ಸವದ ಅಂಗವಾಗಿ ಮತ್ತು ಲೋಪತ ಕರಗ ಮಹೋತ್ಸವದ ಅಂಗವಾಗಿ ಈ ಎರಡು ದಿನದಿಂದ ಕುಸ್ತಿ ಪಂದ್ಯಾವಳಿಗಳನ್ನು ಏರ್ಪಡಿಸಲಾಗಿತ್ತು ಇದಕ್ಕೆ ಪೂರಕವಾಗಿ ಎಲ್ಲರೂ ಸಹ ತುಂಬ ಸಂತೋಷದಿಂದ ತುಂಬ ವ್ಯವಸ್ಥಿತವಾಗಿ ಅಚ್ಚುಕಟ್ಟಾಗಿ ಶಿಸ್ತಿನಿಂದ ಈ ಪಂದ್ಯಾವಳಿಗಳನ್ನು ನಮ್ಮ ಹನುಮಾನ್ ವ್ಯಾಯಾಮ ಶಾಲೆಯ ಎಲ್ಲ ವೃಂದದವರು ನಮ್ಮ ಪೂಜ್ಯ ಗುರುಗಳಾದ ಕೃಷ್ಣಪ್ಪ ಅವರ ನೇತೃತ್ವದಲ್ಲಿ ರಾಮಯ್ಯನವರ ಆಶೀರ್ವಾದದೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿದರು ಈ ಕಾರ್ಯಕ್ರಮ ಬಹು ಬಹಳ ಅಚ್ಚುಕಟ್ಟಾಗಿ ಹನುಮಾನ ವ್ಯಾಯಾಮ ಶಾಲೆಯವರು ನಡೆಸ್ಕೊಟ್ಟಿದ್ದಾರೆ ಇಂದು ಲಾಸ್ಟ್ ಕೊನೆಯದಾಗಿ ಇವತ್ತು ಎಲ್ಲ ಮುಕ್ತಾಯಗೊಂಡಿದೆ ಇದನ್ನು ಅಚ್ಚುಕಟ್ಟಾಗಿ ನಡೆಸಿಕೊಟ್ಟ ಎಲ್ರಿಗೂ ಹುತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ ತಿಳಿಸ್ತಾ ಇದ್ದೀವಿ ಅದೇ ರೀತಿ ನಮ್ಮ ಕೋಲಾರ ಶಾಸಕರಾದಂತಹ ಕತ್ತೂರು ಮಂಜಣ್ಣನವರು ಬರ ಬರಬೇಕಾಗಿತ್ತು ಅನಿವಾರ್ಯ ಕಾರ್ಯಕ್ರಮದಿಂದ ಈ ದಿನ ಬರಕ್ಕಾಗಿಲ್ಲ ನಾಳೆ ಸಾಯಂಕಾಲ ನಾಳೆ ರಾತ್ರಿ ಕರಗ ಮಹೋತ್ಸವಕ್ಕೆ ಅವರು ಆಗಮಿಸಲಿದ್ದಾರೆ ಅವ್ರಿಗೂ ಎಲ್ರಿಗೂ ಇಲ್ಲಿ ನೆರೆದಿರ್ತಕ್ಕಂಥ ನಮ್ಮ ಸುಹಾಷ್ ಶೆಟ್ರು ಅವರ ಸ್ವಇಚ್ಛೆಯಿಂದ ಈ ದಿನ ಮಹಿಳಾ ಅಭ್ಯರ್ಥಿಗಳು ಏನು ಪಾಲ್ಗೊಂಡಿದ್ರು ಇದರಲ್ಲಿ ಕುಸ್ತಿಪಟುಗಳು ಅವರಿಗೆ ತಮ್ಮ ಸ್ವ ಇಚ್ಛೆಯಿಂದ ಮತ್ತು ಲಾಸ್ಟ್ ಕೊನೆಯದಾಗಿ ಆಡಿದ ಇಬ್ಬರು ಕುಸ್ತಿಪಟುಗಳ ಪರಿವಾನುಗಳಿಗೂ ಕೂಡ ಅವರ ಸ್ವಂತ ಇದರಿಂದ ಒಂದು ಬಹುಮಾನಗಳನ್ನು ವಿತರಿಸಿದ್ದಾರೆ ಅವರಿಗೂ ಇಲ್ಲಿ ಶ್ರಮಿಸಿರ್ತಕ್ಕಂಥ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ ಶಂಕರಣ್ಣನವರು ಎಲ್ಲರನ್ನು ಆಹ್ವಾನಿಸಿದ್ರು ಕಾರ್ಯಾಂತರಗಳಿಂದ ಅವರು ಇವತ್ತು ನಮ್ಮ ಕೌನ್ಸಿಲ್ ಆಫ್ ಗರ್ಡಿ ಶಂಕರಣ್ಣವರು ಎಲ್ಲ ಅವರಿಗೂ ಧನ್ಯವಾದಗಳನ್ನು ತಿಳಿಸ್ತೀವಿ ಇದನ್ನು ಅಚ್ಚುಕಟ್ಟಾಗಿ ನಡೆಸಿಕೊಟ್ಟ ನಮ್ಮ ಎಲ್ಲ ವೃಂದದವರು ಮುನ್ರಾಜು ಕೃಷ್ಣಪ್ಪಣ್ಣ ಎಲ್ಲ ಹುಡುಗರು ಆದಿಯಾಗಿ ಎಲ್ರಿಗೂನು ಈ ಒಂದು ಧನ್ಯವಾದ ತಿಳಿಸ್ತಾ ಇದ್ವಿ ಇದಕ್ಕೆ ಸಹಕರಿಸಿದಂತ ನಮ್ಮ ಮುನ್ಸಿಪಾ ಸಿ ಎಂ ಸಿ ನಗರಸಭೆ ಪೌರ ಕಾರ್ಮಿಕರು ಅದೇ ರೀತಿ ಪೊಲೀಸ್ ಇಲಾಖೆ ಎಲ್ರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದೀವಿ ಈ ಎರಡು ಮಾತುಗಳನ್ನೂ ಇಲ್ಲಿ ಬಂದು ಈ ಒಂದು ಕುಸ್ತಿ ಪಂದ್ಯಾವಳಿಗಳನ್ನ ಬಹು ಇಚ್ಛೆಯಿಂದ ಸಂತೋಷದಿಂದ ನಡೆಸಿಕೊಟ್ಟ ಗುರುಗಳು ಶರ್ಮಾರವರು ಅದೇ ರೀತಿ ವಿಜಯ್ ಇರೋರು ಅವ್ರಿಗೂ ಕೂಡ ಧನ್ಯವಾದಗಳು ತಿಳಿಸ್ತಾ ಇದ್ದೀವಿ ಯಾರೆಲ್ಲ ಪಾಲ್ಗೊಂಡಿರೋ ಕುಸ್ತಿಪಟುಗಳು ಅವ್ರಿಗೆಲ್ಲರಿಗೂ ಆ ಭಗವಂತ ಆರೋಗ್ಯ ಐಶ್ವರ್ಯ ನೆಮ್ಮದಿ ಕೊಡ್ಲಿ ಮುಂದಿನ ವರ್ಷ ಇನ್ನಷ್ಟು ವಿಜೃಂಭಣೆಯಿಂದ ಈ ಹನುಮಾನ್ ವ್ಯಾಯಾಮ ಶಾಲೆ ಈ ಒಂದು ಕಾರ್ಯಕ್ರಮವನ್ನು ನೆರವೇರಿಸಲಿ ಅಂತ ಅವ್ರ ನೋಡ್ಕೊಳ್ತಾರೆ